ಈ ಡಿಸೇಬಿಲಿಟಿ ನನ್ನ ಜೀವನದಲ್ಲಿ ಪಾಠ ಕಲಿಸ್ತಾ ಇದೆ. ಯಾರು ನಿನ್ನವರು, ಯಾರು ನಿನ್ನಲ್ಲದವರು ಅಂತಂದು ಇದು ತಿಳಿಸ್ಕೊಡ್ತಾ ಇದೆ. ಒಂಟಿ ಜೀವ ಇದೆಯಲ್ಲ, ತುಂಬ ಫೇಸ್ ಮಾಡಬೇಕಾಗಿದೆ. ಪ್ರಾಬ್ಲಮ್ಸ್ ಬರ್ತವೆ, ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಮಾಡ್ಕೊಂಡು ಹೋಗಬೇಕಾಗಿದೆ. ಹಾಗೆ ಹೋಗ್ತಾ ಇರ್ತೀನಿ ಮುಂದೆ. ನಾವು ಕೂಡ ಜೀವನದಲ್ಲೇ ಪ್ರತಿಯೊಂದು ಪೆಟ್ಟನ್ನು ತಿಂದಿದ್ದೀವಿ. ಪೆಟ್ಟು ತಿಂದಮೇಲೆ ಆ ಕಲ್ಲು ಶಿಲೆ ಆಗಲೇಬೇಕು. ನಾನಂತೂ ಶಿಲೆ ಆಗಿದ್ದೀನಿ. ನೀವೆಲ್ಲರೂ ನಿಮ್ಮ ಜೀವನ ಬದುಕಿಸ್ಕೋಬೇಕು, ನಿಮ್ಮ ಜೀವನ ರೂಪ ಕಟ್ಕೊಳ್ಬೇಕಂತ ನಾನು ಇದ್ರ ಮುಖಾಂತರ ಹೇಳ್ತೀನಿ.
ನನ್ನ ಹೆಸರು ಜಯಶ್ರೀ ಗುಳಗಣ್ಣನವರ್. ನನ್ನ ಕೊಪ್ಪಳ ಡಿಸ್ಟಿಕ್ ಇಟಗಿ ಒಂದು ಹಳ್ಳಿಯಿಂದ.
ನನ್ನ ಹೆಸರು ಜಯಶ್ರೀ ಗುಳಗಣ್ಣನವರ್.
ನಂದು ಎಜುಕೇಶನ್ ಬಂದ್ಬಿಟ್ಟು ಎಂ ಎಸ್ ಡಬ್ಲ್ಯೂ ಆಗಿದೆ.
ನನ್ನ ಕೊಪ್ಪಳ ಡಿಸ್ಟಿಕ್ ಇಟಗಿ ಒಂದು ಹಳ್ಳಿಯಿಂದ
ಬಾಲ್ಯದ ದಿನಗಳು ತುಂಬ ಖುಷಿಯಾಗಿ ಎಂಜಾಯ್ ಪಟ್ಟೆ. ಆ ಕ್ಷಣಗಳು
ನನ್ನ ಎಜುಕೇಶನ್ ಬಂದ್ಬಿಟ್ಟು ಎಂ ಎಸ್ ಡಬ್ಲ್ಯೂ ಆಗಿದೆ.
ಎಲ್ಲ ಫ್ರೆಂಡ್ಸ್ ಯಾವುದೇ
ನನ್ನ ಬಾಲ್ಯದ ದಿನಗಳು ತುಂಬಾ ಖುಷಿಯಾಗಿ ಎಂಜಾಯ್ ಪಟ್ಟೆ. ಆ ಕ್ಷಣಗಳು ಮತ್ತೆ ರಿಟರ್ನ್ ಯಾಕಂದ್ರೆ ಎಲ್ಲ ಫ್ರೆಂಡ್ಸ್ ಯಾವುದೇ ಹುಡುಗರು ಹುಡುಗಿಯರನ್ನ ಭಾವನೆ ಎಲ್ಲ ತುಂಬಾ ಫ್ರೆಂಡ್ಲಿಯಾಗಿ ಬೆರೆತ್ವಿ.
ಹಾಗೆ ಉಳಿಸ್ಕೊಂಡು
ಆ ಒಂದು ಮೆಮರಿನ ಹಾಗೆ ಉಳಿಸ್ಕೊಂಡು ಉಳಿಸ್ಕೊಂಡು ಹಾಗೆ ಬರ್ತಾ ಇದ್ದೀನಿ.
ಇಪ್ಪತ್ತನೇ ತಾರೀಕು ಎರಡ್ ಸಾವಿರದ ಒಂಬತ್ತರಲ್ಲೇ ನನಗೆ ಮದುವೆ ಆಗಿತ್ತು. ಮದುವೆ
ಎರಡ್ ಸಾವಿರದ ಒಂಬತ್ತರಲ್ಲೇ ನನಗೆ ಮೂರನೇ ತಿಂಗಳ ಇಪ್ಪತ್ತನೇ ತಾರೀಕು ಎರಡ್ ಸಾವಿರದ ಒಂಬತ್ತರಲ್ಲೇ ನನಗೆ ಮದುವೆ ಆಗಿತ್ತು.
ಪ್ರೆಗ್ನೆಂಟ್
ಮದುವೆ ಆದ ನಂತರ ಎರಡು ವರ್ಷ ನಾನು ಬೆಂಗಳೂರಲ್ಲಿ ಇದ್ದೆ ನಮ್ಮ ಮನೆಯವ್ರ ಜೊತೆಗೆ.
ಹೆರಿಗೆ
ಮದುವೆ ಮದುವೆ ಆದ ನಂತರ ಪ್ರೆಗ್ನೆಂಟ್ ಸಮಯದ ಪ್ರೆಗ್ನೆಂಟ್ ಡೆಲಿವರಿ ಸಮಯದಲ್ಲಿ ನನಗೆ ಟ್ವಿನ್ಸ್ ಬೇಬಿ ಇರೋ ಕಾರಣಕ್ಕೆ ಹೆರಿಗೆ ಸಮಯದಲ್ಲಿ ಸಿಸೇರಿಯನ್ ಮಾಡಿದ್ರು. ಸಿಸೇರಿಯನ್ನಲ್ಲೇ ಅನಸ್ತೇಸಿಯಾ ಕೊಡಬೇಕಾದ ಪ್ರಾಬ್ಲಮ್ನಿಂದಾಗಿ ಕೊಟ್ಟ ಪ್ರಾಬ್ಲಮ್ನಲ್ಲಿ ನಾನು ಟೋಟಲಿ ಕಾಲುಗಳಲ್ಲಿ ಶಕ್ತಿ ಕಳ್ಕೊಂಡು ಅದು ಹೇಗೆಂದ್ರೆ ಸ್ಲೋ ಬೈ ಸ್ಲೋ ನನಗೆ ನರಗಳಲ್ಲಿ ಶಕ್ತಿ ಕಳ್ಕೊಂತ ಲೈಫ್ ಲೈನ್ ಹಾಸ್ಪಿಟಲಲ್ಲಿ ಹುಬ್ಳಿಯಲ್ಲಿ ತೋರಿಸಿದ್ರು.
ಎಷ್ಟು ಒಂದು
ಬಟ್ ಅಲ್ಲಿ ತೋರಿಸಿದ ನಂತರ ಕ್ಯೂರ್ ಆಗೋದು ನನಗೆ ಏನು ಹೇಳಿಲ್ಲ. ಎಷ್ಟು ಒಂದು ಒನ್ ಇಯರ್ ನಂತರ ನನಗೆ ಈ ವಿಷಯ ಗೊತ್ತಾಯ್ತು.
ಆಗಲ್ಲ, ಯಾಕಂದ್ರೆ ಬಿಫೋರ್ ಚೆನ್ನಾಗಿದ್ಕೊಂಡು ಓಡಾಡ್ಕೊಂಡು ಕಾಲೇಜು
ಈ ಸರಿ ಹೋಗಲ್ಲ ಅಂತ ಗೊತ್ತಾ ತುಂಬಾ ಡಿಪ್ರೆಷನ್ ಸರ್, ಅದು ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ಬಿಫೋರ್ ಚೆನ್ನಾಗಿದ್ಕೊಂಡು ಓಡಾಡ್ಕೊಂಡು ಕಾಲೇಜು, ಮನೆ, ಮದುವೆ, ಮಕ್ಕಳು ಪ್ರತಿಯೊಂದು ಈ ತರ ಎಂಜಾಯ್ ಮಾಡಿದ ನಂತರ ನನಗೆ ಕಾಲುಗಳಲ್ಲೇ ಶಕ್ತಿ ಇಲ್ಲ, ನೆಕ್ಸ್ಟ್ ಕಾಲೇ ಬರಲ್ಲ ಅಂದಾಗ
ಅದು ಹೇಳಕ್ಕಾಗಲ್ಲ. ಒಂದು ಸೆವೆನ್ ಇಯರ್ಸ್ ಅನ್ನಿ seven years totally bed ridden ಅದ. ಅದ್ರ ಜೊತೆಗೆ
ಹಾಗೆ ಟೋಟಲಿ ಬೆಡ್ ರಿಡನ್ ಎಷ್ಟು ಒಂದು ಸೆವೆನ್ ಇಯರ್ಸ್ ಅನ್ನಿ seven years totally bed ridden ಅದ. ಅದ್ರ ಜೊತೆಗೆ ಇನ್ನೊಂದು ಗಾಯಗಳ ಮೇಲೆ ಗಾಯಗಳು ಪದೇ ಪದೇ ಆಗ್ತಾ ಇತ್ತು. ಅದು ಏನಂದ್ರೆ ನಮ್ಮ ಹಸ್ಬೆಂಡ್ ಅಂದ್ರೆ ನನ್ನ ಗಂಡ ನನ್ನ ಕಾಲುಗಳಲ್ಲೇ ಶಕ್ತಿ ಬರೋದಿಲ್ಲ ಅಂತ ಯಾವತ್ತು ಗೊತ್ತಾಯ್ತು ಅವತ್ತಿನಿಂದ ನನಗೆ ಡೈವರ್ಸ್ ತಗೊಳ್ಳಿಕ್ಕೆ
ಸ್ಪರ್ಶನೂ ಕೂಡ ಮಾಡಿಲ್ಲ. ನನ್ನ ಮಕ್ಕಳು ನಾನು ನೋಡಿ
ಮೂರು ವರ್ಷ ನನ್ನ ಮಕ್ಕಳು ಇರ್ಬೇಕಾದ್ರೆ ಅಲ್ಲಿಂದ ಇಲ್ಲಿವರೆಗೂ ನಾನು ನನ್ನ ಮಕ್ಕಳನ್ನೇ ಸ್ಪರ್ಶನೂ ಕೂಡ ನನ್ನ ಮಕ್ಕಳು ನಾನು ನೋಡಿಲ್ಲ.
ಆ ಮಾತು ಅವೇ ದಾರಿ ದೀಪ. ಅದ್ರ ಜೊತೆಗೆ
ಏನೇ ಬಂದ್ರೆ ಎದುರಿಸ್ಬೇಕನ್ನೋದು ನಮ್ಮ ತಾಯಿ ತುಂಬಾ ಮಾತಾಡ್ತಿದ್ರು. ಆ ಮಾತುಗಳು ಇವತ್ತು ನನಗೆ ಅವೇ ದಾರಿ ದೀಪ ಆಗಿದ್ವಿ. ಅದ್ರ ಜೊತೆಗೆ ನಾನು ಕೂಡ ಸೆಲ್ಫ್ ಮೋಟಿವೇಟ್ ಮಾಡ್ತಾ ಇದ್ದೆ ನನಗೆ ನಾನೇ.
ತುಂಬ ಬುಕ್ಸ್ಗಳನ್ನು ಓದ್ತಿದ್ದೆ, ಪಾಸಿಟಿವ್ ಥಿಂಗ್ಸ್ ಬುಕ್ ಓದ್ತಾ ಇದ್ದೆ.
ಇಂಡಿಪೆಂಡೆಂಟಾಗಿ ಜೀವನ ನಡೆಸ್ತಾ ಇದ್ದೆ. ನನ್ನ ಸ್ನಾನ, ಬಟ್ಟೆ, ನನ್ನ ಕಿಚನ್ನು ಎ ಟು ಜೆಡ್ ನನ್ನ ನಾನೇ ಮಾಡ್ಕೊತಾ ಇದ್ದೆ.
ಎರಡು ಸಾವಿರದ ಹದಿನಾರರಿಂದನ ಸೆಲ್ಫ್ ಇಂಡಿ ಇಂಡಿಪೆಂಡೆಂಟಾಗಿ ಜೀವನ ನಡೆಸ್ತಾ ಇದ್ದೆ. ನನ್ನ ಸ್ನಾನ, ಬಟ್ಟೆ, ನನ್ನ ಕಿಚನ್ನು ಎ ಟು ಜೆಡ್ ನನ್ನ ನಾನೇ ಮಾಡ್ಕೊತಾ ಇದ್ದೆ.
ಕೊಪ್ಪಳದಲ್ಲಿ ಒಂದು ಎನ್ ಜಿ ಒ ಇದೆ, ಸಮೂಹ ಸಾಮರ್ಥ್ಯ ಅಂತ ಎನ್ ಜಿ ಒ. ಅವ್ರು ಬಂದು ನನ್ನ ಹೊರಗಡೆ ಬಾರಮ್ಮ ನೀನು ಈ ಥರ ಎನ್ ಜಿ ಒ ಇದೆ ಅಲ್ಲಿ ರಿಹ್ಯಾಬಿಟೇಷನ್ ತೊಗೊಂಡ್ರು. ಅಲ್ಲಿ ಹೋದ ನಂತರ ನನಗೆ ಇನ್ನೂ ಉತ್ತಮ ಆದೆ, ನನ್ನ ಜೀವನ ಉತ್ತಮ ರೂಪುಗೊಳ್ಳಲಿಕ್ಕೆ ಸ್ಟಾರ್ಟ್ ಆಯಿತು.
ಕೊಪ್ಪಳದಲ್ಲಿ ಒಂದು ಎನ್ ಜಿ ಒ ಇದೆ, ಸಮೂಹ ಸಾಮರ್ಥ್ಯ ಅಂತ ಎನ್ ಜಿ ಒ. ಅವ್ರು ಬಂದು ನನ್ನ ಹೊರಗಡೆ ಬಾರಮ್ಮ ನೀನು ಈ ಥರ ಎನ್ ಜಿ ಒ ಇದೆ ಅಲ್ಲಿ ರಿಹ್ಯಾಬಿಟೇಷನ್ ತೊಗೊಂಡ್ರು. ಅಲ್ಲಿ ಹೋದ ನಂತರ ನನಗೆ ಇನ್ನೂ ಉತ್ತಮ ಆದೆ, ನನ್ನ ಜೀವನ ಉತ್ತಮ ರೂಪುಗೊಳ್ಳಲಿಕ್ಕೆ ಸ್ಟಾರ್ಟ್ ಆಯಿತು.
ಸಮಸ್ಯೆ ಆಗಿರೋದು ದೈಹಿಕವಾಗಿ ಕಾಲಿಗೆ ಸಮಸ್ಯೆ ಆಗಿದೆ. ಬುದ್ಧಿ ಚೆನ್ನಾಗೈತೆ ನಿಮ್ದು, ಬುದ್ಧಿಶಕ್ತಿ ಚೆನ್ನಾಗೈತಿಲ್ಲ. ಬುದ್ಧಿಶಕ್ತಿ ಚೆನ್ನಾಗಿತ್ತು ಅಂತಂದ್ರೆ ಕುತ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು ನೀವು, ಹೌದಲ್ಲ? ನೀವು ದುಡಿದ್ರೆ ನೀವು ಒಬ್ಬತ್ತ ದುಡಿಬೋದು. ನೀನ್
ನಾನು ಇದುವರೆಗೂ ನಾನು ಒಬ್ಬಳೇ ಒಬ್ಬಳೇ ಅಂತ ತುಂಬ ಸಫರ್ ಆಗಿದ್ದೆ ಮನೆಯಲ್ಲಿ, ನಾಲ್ಕು ಗೋಡೆಗಳ ಮಧ್ಯೆ ಇದ್ದು. ಹೊರಗಡೆ ಯಾವತ್ತು ಕಾಲಿಟ್ಟೆ, ಓ ನಾನು ಒಬ್ಬಳೇ ಅಲ್ಲ, ನಂತರ ಇನ್ನೂ ತುಂಬ ಜನ ಆದರೆ ಅಂತ ಅಂದ್ಕೊಂಡು ಅವ್ರು ನೋಡ್ಬಿಟ್ಟು ನಾನು ಇನ್ನೂ ರಿಕವರಿ ಆದೆ ಬೇಗ.
ನಾನು ಇದುವರೆಗೂ ನಾನು ಒಬ್ಬಳೇ ಒಬ್ಬಳೇ ಅಂತ ತುಂಬ ಸಫರ್ ಆಗಿದ್ದೆ ಮನೆಯಲ್ಲಿ, ನಾಲ್ಕು ಗೋಡೆಗಳ ಮಧ್ಯೆ ಇದ್ದು. ಹೊರಗಡೆ ಯಾವತ್ತು ಕಾಲಿಟ್ಟೆ, ಓ ನಾನು ಒಬ್ಬಳೇ ಅಲ್ಲ, ನಂತರ ಇನ್ನೂ ತುಂಬ ಜನ ಆದರೆ ಅಂತ ಅಂದ್ಕೊಂಡು ಅವ್ರು ನೋಡಿಬಿಟ್ಟು ನಾನು ಇನ್ನೂ ರಿಕವರಿ ಆದೆ ಬೇಗ.
ಬಾಲ್ಯದ ದಿನಗಳಲ್ಲಿ ನನಗೆ ದೈಹಿಕ ಶಿಕ್ಷಕ ಆಗ್ಬೇಕನ್ನೋ ಆಸೆ ಇತ್ತು, ಅದ್ರ ಜೊತೆಗೆ ಪೊಲೀಸ್ ಆಗ್ಬೇಕನ್ನೋ ಆಸೆ ಇತ್ತು. ಇವೆರಡೂ ನಾನು ಮಿಸ್ ಮಾಡಿಕೊಂಡೆ.
ಬಾಲ್ಯದ ದಿನಗಳಲ್ಲಿ ನನಗೆ ದೈಹಿಕ ಶಿಕ್ಷಕ ಆಗ್ಬೇಕನ್ನೋ ಆಸೆ ಇತ್ತು, ಅದ್ರ ಜೊತೆಗೆ ಪೊಲೀಸ್ ಆಗ್ಬೇಕನ್ನೋ ಆಸೆ ಇತ್ತು.
ಗುರಿ ಇತ್ತಲ್ಲ, ಆ ಒಂದು ಗುರಿ ನನಗೆ ಮಿಸ್ ಆದ ಕಾರಣಕ್ಕೆ ಈ ಒಂದು ಅಂಗವಿಕಲತೆಯಲ್ಲಿ ನಾನು ನನ್ನ ಆಸೆಗಳನ್ನ ಈಡೇರಿಸಿ ಫುಲ್ಫಿಲ್ ಮಾಡ್ಕೊತಿದ್ದೆ.
ಇವೆರಡೂ ನಾನು ಮಿಸ್ ಮಾಡಿಕೊಂಡೆ.
ನನಗೆ ಅದು ಸಾರ್ಥಕತೆ ಕಂಡಿದ್ದೀನಿ.
ಗುರಿ ಇತ್ತಲ್ಲ, ಆ ಒಂದು ಗುರಿ ನನಗೆ ಮಿಸ್ ಆದ ಕಾರಣಕ್ಕೆ ಈ ಒಂದು ಅಂಗವಿಕಲತೆಯಲ್ಲಿ ನಾನು ನನ್ನ ಆಸೆಗಳನ್ನ ನಾನು ಈಡೇರಿಸಿ ಫುಲ್ಫಿಲ್ ಮಾಡ್ಕೊತೀನಿ.
ಹೇಗೆಂದರೆ ನಾನು ವೀಲ್ ಚೇರ್ ರನ್ನಿಂಗ್ ಅಂದರೆ ತುಂಬ ಇಷ್ಟ. ಆ ಒಂದು ವೀಲ್ ಚೇರ್ ನನಗೆ ಅಂಗವಿಕಲತೆಯಲ್ಲಿ ನಾನು ಇದನ್ನು ಕಂಡ್ಕೊಂಡಿದ್ದೆ.
ನನಗೆ ಅದು ಸಾರ್ಥಕತೆ ಕಂಡಿದ್ದೀನಿ.
ಅದ್ರ ಜೊತೆಗೆ ಆರ್ಚರಿ ಕೂಡ ಇಷ್ಟ ಆಗಿದೆ ಅಂದ್ಕೊಂಡು ಆರ್ಚರಿಯಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ಹೇಗೆಂದರೆ ನಾನು ವೀಲ್ ಚೇರ್ ರನ್ನಿಂಗ್ ಅಂದರೆ ತುಂಬ ಇಷ್ಟ. ಆ ಒಂದು ವೀಲ್ ಚೇರ್ ನನಗೆ ಅಂಗವಿಕಲತೆಯಲ್ಲಿ ನಾನು ಇದನ್ನು ಕಂಡ್ಕೊಂಡಿದ್ದೆ. ಅದ್ರ ಜೊತೆಗೆ ಆರ್ಚರಿ ಕೂಡ ಇಷ್ಟ ಆಗಿದೆ ಅಂದ್ಕೊಂಡು ಆರ್ಚರಿಯಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ವೀಲ್ ಚೇರ್ ಮ್ಯಾರಥಾನ್ ಅಂತ ನಾನು ಪ್ರಾಕ್ಟೀಸ್ಗೆ ಹೋಗ್ತಾ ಇರ್ತೀನಿ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಹೋಗ್ಬಿಟ್ಟು ನನ್ನ ಜೊತೆಗೆ ನನ್ನ ಡಾಗು ಕೂಡ ಬರ್ತಾನೆ, ಕರಿಯ ಬರ್ತಾನೆ, ಅವನು ನನಗೆ ಸಪೋರ್ಟ್ ಆಗಿರ್ತಾನೆ.
ವೀಲ್ ಚೇರ್ ಮ್ಯಾರಥಾನ್ ಅಂತ ನಾನು ಪ್ರಾಕ್ಟೀಸ್ಗೆ ಹೋಗ್ತಾ ಇರ್ತೀನಿ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಹೋಗ್ಬಿಟ್ಟು ನನ್ನ ಜೊತೆಗೆ ನನ್ನ ಡಾಗು ಕೂಡ ಬರ್ತಾನೆ, ಕರಿಯ ಬರ್ತಾನೆ, ಅವನು ನನಗೆ ಸಪೋರ್ಟ್ ಆಗಿರ್ತಾನೆ.
ಹೋಗ್ತಾ ಟೂ ಕಿಲೋಮೀಟ್ರ್ ಮತ್ತು ತಿರ್ಗಾ ಟೂ ಕಿಲೋಮೀಟ್ರ್ ಅಂದರೆ ಫೋರ್ ಕಿಲೋಮೀಟ್ರ್ ಫೋರ್ ಕಿಲೋಮೀಟ್ರನ್ನ ಹಾಫ್ ಆ್ಯನ್ ಅವರಲ್ಲೇ ಬರ್ತೀನಿ ನಾನು.
ಹೋಗ್ತಾ ಟೂ ಕಿಲೋಮೀಟ್ರ್ ಮತ್ತು ತಿರ್ಗಾ ಟೂ ಕಿಲೋಮೀಟ್ರ್ ಅಂದರೆ ಫೋರ್ ಕಿಲೋಮೀಟ್ರ್ ಫೋರ್ ಕಿಲೋಮೀಟ್ರನ್ನ ಹಾಫ್ ಆ್ಯನ್ ಅವರಲ್ಲೇ ಬರ್ತೀನಿ ನಾನು. ಆ ವೀಲ್ ಚೇರ್ ರನ್ನಿಂಗ್ ಮುಗಿಸ್ಕೊಂಡು ಕಂಪ್ಲೀಟ್ ಆದ ನಂತರ ಮತ್ತೆ ನಾನು ಬಂದುಬಿಟ್ಟು ಒಂದು ಒನ್ ಅವರಲ್ಲಿ one hour ಆ ವೀಲ್ ಚೇರ್ ರನ್ನಿಂಗ್ ಮುಗಿಸ್ಕೊಂಡು ಕಂಪ್ಲೀಟ್ ಆದ ನಂತರ ಮತ್ತೆ ನಾನು ಬಂದುಬಿಟ್ಟು ಒಂದು ಒನ್ ಅವರಲ್ಲಿ one hour seven to eight ಅಂತಂದು ಒನ್ ಅವರ್ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇದೆ, ಅಲ್ಲೇ ಆರ್ಚರಿ ಪ್ರಾಕ್ಟೀಸ್ ಮಾಡ್ತೀನಿ ಒನ್ ಅವರು.
Seven to eight ಅಂತಂದು ಒನ್ ಅವರ್ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇದೆ, ಅಲ್ಲೇ ಆರ್ಚರಿ ಪ್ರಾಕ್ಟೀಸ್ ಮಾಡ್ತೀನಿ one hour.
ಸ್ಪೋರ್ಟ್ಸಲ್ಲಿ ನಾನು ಅಚೀವ್ಮೆಂಟ್ ಮಾಡಿದ್ದಂದರೆ ವೀಲ್ಚೇರ್ ಮ್ಯಾರಥಾನಲ್ಲಿ ಫೈವ್ ಕಿಲೋಮೀಟ್ರ್ ವೀಲ್ಚೇರ್ ಮ್ಯಾರಥಾನಲ್ಲಿ ಫಸ್ಟ್ ಬಂದಿದ್ದೀನಿ. ಅದು ಸ್ಪೋರ್ಟ್ಸಲ್ಲಿ ನಾನು ಅಚೀವ್ಮೆಂಟ್ ಮಾಡಿದ್ದಂದರೆ ವೀಲ್ಚೇರ್ ಮ್ಯಾರಥಾನಲ್ಲಿ ಫೈವ್ ಕಿಲೋಮೀಟ್ರ್ ವೀಲ್ಚೇರ್ ಮ್ಯಾರಥಾನಲ್ಲಿ ಫಸ್ಟ್ ಬಂದಿದ್ದೀನಿ.
ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಅದು ಐವತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಚೆಕ್. ನೆಕ್ಸ್ಟು ಆರ್ಚರಿಯಲ್ಲಿ ಅಲ್ಲಿ ಕೂಡ ಮೆಡಲ್ ಬಂದಿದೆ.
ಅದು ಫಸ್ಟ್ ಪ್ರೈಸ್ ಬಂದುಬಿಟ್ಟು ಅದು ಐವತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಚೆಕ್.
ವಿತ್ ಮ್ಯಾರಥಾನಲ್ಲಿ ಕೂಡ ಮೆಡಲ್ ಬಂದಿದೆ. ಮೊನ್ನೆ ಮಣಿಪಾಲ್ ಮ್ಯಾರಥಾನಲ್ಲೂ ಅಲ್ಲಿ ಕೂಡ ನನಗೆ ಮ್ಯಾ ಮೆಡಲ್ ಬಂದಿದೆ.
ನೆಕ್ಸ್ಟು ಆರ್ಚರಿಯಲ್ಲಿ ಅಲ್ಲಿ ಕೂಡ ಮೆಡಲ್ ಬಂದಿದೆ. ವಿತ್ ಮ್ಯಾರಥಾನಲ್ಲಿ ಕೂಡ ಮೆಡಲ್ ಬಂದಿದೆ. ಮೊನ್ನೆ ಮಣಿಪಾಲ್ ಮ್ಯಾರಥಾನಲ್ಲಿ ಅಲ್ಲಿ ಕೂಡ ನನಗೆ ಮ್ಯಾ ಮೆಡಲ್ ಬಂದಿದೆ.
ಮಣಿಪಾಲ್ ಮ್ಯಾರಥಾನ್ ಹೋದಾಗ ಮತ್ತು ತಮಿಳ್ನಾಡು ಮ್ಯಾರಥಾನ್ ಹೋದಾಗ, ತಮಿಳ್ನಾಡು ವೀಲ್ ಚೇರ್ ಮ್ಯಾರಥಾನ್ ಹೋದಾಗ ನನ್ನ ಜೊತೆ ಯಾರೂ ಬಂದಿದ್ದಿಲ್ಲ. ನಾನೇ ವೈಯಕ್ತಿಕವಾಗಿ ಇದೇ ವೈಯಕ್ತಿಕವಾಗಿ ಬಂದಿದ್ದೆ.
ಮಣಿಪಾಲ್ ಮ್ಯಾರಥಾನ್ ಹೋದಾಗ ಮತ್ತು ತಮಿಳ್ನಾಡು ಮ್ಯಾರಥಾನ್ ಹೋದಾಗ, ತಮಿಳ್ನಾಡು ವೀಲ್ ಚೇರ್ ಮ್ಯಾರಥಾನ್ ಹೋದಾಗ ನನ್ನ ಜೊತೆ ಯಾರೂ ಬಂದಿದ್ದಿಲ್ಲ.
ಬಟ್ ಅಲ್ಲಿ ಮೋಟಿವೇಟ್ ಮಾಡೋ ಜನ ನನಗೆ ಯಾರೂ ಇದ್ದಿಲ್ಲ. ಸೊ ಹಾಗಾಗಿ ನನಗೆ ನಾನೇ just come on go fast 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 ಅಂತ ನನಗೆ ನಾನೇ ಮೋಟಿವೇಟ್ ಮಾಡ್ಕೊಂಡು ಹೋಗಿದ್ದೆ.
ನಾನೇ ವೈಯಕ್ತಿಕವಾಗಿ ಇದೇ ವೈಯಕ್ತಿಕವಾಗಿ ಬಂದೆ. ಬಟ್ ಅಲ್ಲಿ ಮೋಟಿವೇಟ್ ಮಾಡೋ ಜನ ನನಗೆ ಯಾರು ಇದ್ದಿಲ್ಲ.
ಅದೊಂದು ತುಂಬ ಖುಷಿ ಕೊಡುತ್ತೆ. ಅದು ನೆನ್ಸ್ಕೊಂಡ್ರೆ ಇವಾಗಲೂ ಓ ನಾನು ಹಿಂಗೆ ಅಂತ ಅನ್ಸುತ್ತೆ.
ಸೊ ಹಾಗಾಗಿ ನನಗೆ ನಾನೇ just come on go fast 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 ಅಂತ ನನಗೆ ನಾನೇ ಮೋಟಿವೇಟ್ ಮಾಡ್ಕೊಂಡು ಹೋಗಿದ್ದೆ.
ಮ್ಯಾರಥಾನ್ ತುಂಬ ಎಂಜಾಯ್ ಮಾಡಿ ಬಂದೀನಿ ನಾನು. ಇವಾಗ ಮಣಿಪಾಲಲ್ಲಿ ತುಂಬ ಎಂಜಾಯ್ ಮಾಡಿ ಬಂದೀನಿ.
ಅದೊಂದು ತುಂಬ ಖುಷಿ ಕೊಡುತ್ತೆ. ಅದು ನೆನ್ಸ್ಕೊಂಡ್ರೆ ಇವಾಗಲೂ ಓ ನಾನು ಹಿಂಗೆ ಅಂತ ಅನ್ಸುತ್ತೆ.
ಎಲ್ಲ disability people three kilometre three kilometre marathon ಇತ್ತು, ಫುಲ್ ಎಂಜಾಯ್ಮೆಂಟ್ ಇತ್ತು.
ಮ್ಯಾರಥಾನ್ ತುಂಬ ಎಂಜಾಯ್ ಮಾಡಿ ಬಂದೀನಿ ನಾನು. ಇವಾಗ ಮಣಿಪಾಲಲ್ಲಿ ತುಂಬ ಎಂಜಾಯ್ ಮಾಡಿ ಬಂದೀನಿ. ಎಲ್ಲ disability people three kilometre three kilometre marathon ಇತ್ತು, ಫುಲ್ ಎಂಜಾಯ್ಮೆಂಟ್ ಇತ್ತು.
ಅಚೀವ್ಮೆಂಟ್ ಮಾಡಿದ ನಂತರ ಮತ್ತೆ ತಿರ್ಗಾ ಮನೆಗೆ ಬರಬೇಕಾಯ್ತು. ಮನೆಗೆ ಬಂದಮೇಲೆ ಆರ್ಚರಿ sports ಯಾವಾಗೋ ಒನ್ ಟೈಮ್ ಇರುತ್ತೆ, ಬೇಡ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡಬೇಕು, ಮನೆಯಲ್ಲಿ ಏನಾದರೂ ಇದ್ಕೊಂಡು ಮಾಡೋಣ ಒಂದು ಆಸೆ ಬಂತು.
ಅಚೀವ್ಮೆಂಟ್ ಮಾಡಿದ ನಂತರ ಮತ್ತೆ ತಿರ್ಗಾ ಮನೆಗೆ ಬರಬೇಕಾಯ್ತು. ಮನೆಗೆ ಬಂದಮೇಲೆ ಆರ್ಚರಿ sports ಯಾವಾಗೋ ಒನ್ ಟೈಮ್ ಇರುತ್ತೆ, ಬೇಡ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡಬೇಕು, ಮನೆಯಲ್ಲಿ ಏನಾದರೂ ಇದ್ಕೊಂಡು ಮಾಡೋಣ ಒಂದು ಆಸೆ ಬಂತು.
ಏನು ಮಾಡಬೇಕು ಏನು ಮಾಡ್ಬೇಕಂತ ತಿಳಿದ್ರೆ ನಾನು ರೊಟ್ಟಿ ಅಂತ ಫ್ಲ್ಯಾಶ್ ಆಯಿತು.
ಏನು ಮಾಡಬೇಕು ಏನು ಮಾಡ್ಬೇಕು ಅಂತ ತಿಳಿದ್ರೆ ನಾನು ರೊಟ್ಟಿ ಅಂತ ಫ್ಲ್ಯಾಶ್ ಆಯಿತು.
ನಮ್ಮ ಭಾಗದಲ್ಲಿ ರೊಟ್ಟಿ ಫೇಮಸ್ ಇರೋ ಕಾರಣಕ್ಕೆ ಇದು ಒಂದು ಯೂಸ್ ಆಗಿದೆ.
ನಮ್ಮ ಭಾಗದಲ್ಲಿ ರೊಟ್ಟಿ ಫೇಮಸ್ ಇರೋ ಕಾರಣಕ್ಕೆ ಇದು ಒಂದು ಯೂಸ್ ಆಗಿದೆ.
ಅದಕ್ಕೆ ಲೋನ್ ಕೂಡ ಹೆಲ್ಪ್ ಕೂಡ ಮಾಡಿದ್ರು. ಸಂಘದಲ್ಲಿ ಯಾವುದೇ ರೀತಿ ಸಂಘದಲ್ಲಿ ನಾನಿದ್ದಿಲ್ಲ. ಸಂಘದಲ್ಲಿ ಜಾಯಿನ್ ಆಗಿಬಿಟ್ಟು ಆ ಸಂಘದ ಮುಖಾಂತರ ನಾನು ಲೋನ್ ತೊಗೊಂಡಿದ್ದೆ.
ಅದಕ್ಕೆ ಲೋನ್ ಕೂಡ ಹೆಲ್ಪ್ ಕೂಡ ಮಾಡಿದ್ರು.
ಲೋನ್ ತೊಗೊಂಡ್ಬಿಟ್ಟು ರೊಟ್ಟಿ ಮಿಷನ್ ಅಂತ ಕೊಟ್ಟಿದ್ದಾರೆ.
ಸಂಘದಲ್ಲಿ ಯಾವುದೇ ರೀತಿ ಸಂಘದಲ್ಲಿ ನಾನಿದ್ದಿಲ್ಲ. ಸಂಘದಲ್ಲಿ ಜಾಯಿನ್ ಆಗಿಬಿಟ್ಟು ಆ ಸಂಘದ ಮುಖಾಂತರ ನಾನು ಲೋನ್ ತೊಗೊಂಡಿದ್ದೀನಿ.
ಇಬ್ಬರು ವರ್ಕರ್ಸ್ ಇಟ್ಕೊಂಡು ನಾನು ಕೆಲಸ ಮಾಡಿಸ್ತಾ ಇದ್ದೀನಿ ಇವಾಗ.
ಲೋನ್ ತೊಗೊಂಡ್ಬಿಟ್ಟು ರೊಟ್ಟಿ ಮಿಷನ್ ಕೊಟ್ಟಿದ್ದಾರೆ. ಇಬ್ಬರು ವರ್ಕರ್ಸ್ ಇಟ್ಕೊಂಡು ನಾನು ಕೆಲಸ ಮಾಡಿಸ್ತಾ ಇದ್ದೀನಿ ಇವಾಗ.
ಅವ್ರಿಗೂ ಒಂದು ಹಂಡ್ರೆಡ್ ರೂಪಾಯಿ ಸಿಗುತ್ತೆ, ನನಗೂ ಒಂದು ಹಂಡ್ರೆಡ್ ರೂಪಾಯಿ ಸಿಗುತ್ತೆ. ಪರವಾಗಿಲ್ಲ ಸರ್, ಒಂದು ರೀತಿ ಸ್ಲೋ ಪ್ರೊಸೆಷನ್ ಹೋಗ್ತಾ ಇದೆ.
ಅವ್ರಿಗೂ ಒಂದು ಹಂಡ್ರೆಡ್ ರೂಪಾಯಿ ಸಿಗುತ್ತೆ, ನನಗೂ ಒಂದು ಹಂಡ್ರೆಡ್ ರೂಪಾಯಿ ಸಿಗುತ್ತೆ. ಪರವಾಗಿಲ್ಲ ಸರ್, ಒಂದು ರೀತಿ ಸ್ಲೋ ಪ್ರೊಸೆಷನ್ ಹೋಗ್ತಾ ಇದೆ.
ಮೋಡದ ಮೇಲೆ ಚಿನ್ನದ ನೀರು ನಿಲ್ಲುತ್ತ ಸಾಗಿ, ಮೋಡದ ಮೇಲೆ ಚಿನ್ನದ ನೀರು ನಿಲ್ಲುತ್ತ ಸಾಗಿದೆ.
ಸಮಾಜದಲ್ಲಿ ನಾವು ಹೊರಗಡೆ ಹೋಗಿ ತಿರುಗಲಿಕ್ಕೆ ನನಗೆ ನಮಗೆ ತುಂಬ ಅನಾನುಕೂಲತೆಗಳು ಇದ್ದಾವೆ. ಯಾಕಂದರೆ ನಾವು ವೀಲ್ ಚೇರ್ ಪರ್ಸನ್ ಇರೋ ಕಾರಣಕ್ಕಾಗಿ ವೀಲ್ ಚೇರ್ ರ್ಯಾಂಪ್ ಫೆಸಿಲಿಟಿ ಎಲ್ಲಿ ಇರೋದಿಲ್ಲ.
ಸಮಾಜದಲ್ಲಿ ನಾವು ಹೊರಗಡೆ ಹೋಗಿ ತಿರುಗಲಿಕ್ಕೆ ನನಗೆ ನಮಗೆ ತುಂಬ ಅನಾನುಕೂಲತೆಗಳು ಇದ್ದಾವೆ.
ಆ ಒಂದು ರ್ಯಾಂಪ್ ಫೆಸಿಲಿಟಿ ಸರ್ಕಾರದ ಎಲ್ಲ ಸಂಸ್ಥೆಗಳಲ್ಲಿ ನಮಗೆ ರ್ಯಾಂಪ್ ಫೆಸಿಲಿಟಿ ಮಾಡಿಕೊಡ್ಬೇಕು.
ಯಾಕಂದರೆ ನಾವು ವೀಲ್ ಚೇರ್ ಪರ್ಸನ್ ಇರೋ ಕಾರಣಕ್ಕಾಗಿ ವೀಲ್ ಚೇರ್ ರ್ಯಾಂಪ್ ಫೆಸಿಲಿಟಿ ಎಲ್ಲಿ ಇರೋದಿಲ್ಲ.
ವಿತ್ ಅದ್ರ ಜೊತೆಗೆ ಟಾಯ್ಲೆಟ್ ರೂಮ್ ಫೆಸಿಲಿಟಿ ಇದ್ದರೆ ನಾವು ಎಲ್ಲೇ ಹೋಗ್ಬೋದು, ಎಲ್ಲೇ ಗೌರ್ಮೆಂಟ್ ಕೆಲಸ ಕೂಡ ನಾವು ಮಾಡ್ಬೋದು.
ಆ ಒಂದು ರ್ಯಾಂಪ್ ಫೆಸಿಲಿಟಿ ಸರ್ಕಾರದ ಎಲ್ಲ ಸಂಸ್ಥೆಗಳಲ್ಲಿ ನಮಗೆ ರ್ಯಾಂಪ್ ಫೆಸಿಲಿಟಿ ಮಾಡಿಕೊಡ್ಬೇಕು.
ಬಟ್ ನಮಗೆ ರ್ಯಾಂಪ್ ಫೆಸಿಲಿಟಿ ಇರಲ್ಲ ಅನ್ನೋ ಕಾರಣಕ್ಕೆ, ಟಾಯ್ಲೆಟ್ ಫೆಸಿಲಿಟಿ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಹಾಗೆ ಸುಮ್ಮನೆ ಬಿಡ್ತಿದ್ವಿ.
ವಿತ್ ಅದ್ರ ಜೊತೆಗೆ ಟಾಯ್ಲೆಟ್ ರೂಮ್ ಫೆಸಿಲಿಟಿ ಇದ್ದರೆ ನಾವು ಎಲ್ಲೇ ಹೋಗ್ಬೋದು, ಎಲ್ಲೇ ಗೌರ್ಮೆಂಟ್ ಕೆಲಸ ಕೂಡ ನಾವು ಮಾಡ್ಬೋದು. ಬಟ್ ನಮಗೆ ರ್ಯಾಂಪ್ ಫೆಸಿಲಿಟಿ ಇರಲ್ಲ ಅನ್ನೋ ಕಾರಣಕ್ಕೆ, ಟಾಯ್ಲೆಟ್ ಫೆಸಿಲಿಟಿ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಹಾಗೆ ಸುಮ್ಮನೆ ಬಿಡ್ತಿದ್ವಿ.
ನನ್ನ ಜೀವನದಲ್ಲಿ ಪ್ರಮುಖವಾದ ಎರಡು ಆಸೆಗಳಿದ್ದಾವೆ. ಒಂದನೇದು ಸ್ಪೋರ್ಟ್ಸಲ್ಲಿ ಇನ್ನೂ ಅಚೀವ್ಮೆಂಟ್, ಹೆಚ್ಚಿನ ಪ್ರಮಾಣದಲ್ಲಿ ಅಚೀವ್ಮೆಂಟ್ ಮಾಡ್ಬೇಕನ್ನೋ ಆಸೆ ಇದೆ. ಅದ್ರ ಜೊತೆಗೆ ರೊಟ್ಟಿ ಮಿಷನ್ನು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕನ್ನೋ ಆಸೆ ಇದೆ.
ನನ್ನ ಜೀವನದಲ್ಲಿ ಪ್ರಮುಖವಾದ ಎರಡು ಆಸೆಗಳಿದ್ದಾವೆ. ಒಂದನೇದು ಸ್ಪೋರ್ಟ್ಸಲ್ಲಿ ಇನ್ನೂ ಅಚೀವ್ಮೆಂಟ್ ಹೆಚ್ಚಿನ ಪ್ರಮಾಣದಲ್ಲಿ ಅಚೀವ್ಮೆಂಟ್ ಮಾಡ್ಬೇಕನ್ನೋ ಆಸೆ ಇದೆ.
ಒಂದು ಒಂದು ಐದಾರು ಜನ, ಒಂದು ಹತ್ತು ಜನಕ್ಕೆ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕನ್ನೋ ಆಸೆ ಇದೆ.
ಅದ್ರ ಜೊತೆಗೆ ರೊಟ್ಟಿ ಮಿಷನ್ನು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕನ್ನೋ ಆಸೆ ಇದೆ.
ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಆಸೆ ಅಂದರೆ ನನ್ನ ಮಕ್ಕಳಿಗೆ ನನ್ನ ತಾಯಿ ಅಂತಲೇ ಗೊತ್ತಿಲ್ಲ.
ಒಂದು ಒಂದು ಐದಾರು ಜನ ಒಂದು ಹತ್ತು ಜನಕ್ಕೆ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕನ್ನೋ ಆಸೆ ಇದೆ.
ಆ ಒಂದು ತಾಯಿ ನನ್ನ ಮಕ್ಕಳನ್ನ ದೂರ ಮಾಡಿದ್ರಲ್ಲ, ಆ ತಾಯಿ ಮತ್ತು ಮಕ್ಕಳು ಹತ್ತಿರ ಆಗ್ಬೇಕನ್ನೋ ಒಂದು ತುಂಬ ಆಸೆ ಇದೆ.
ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಆಸೆ ಅಂದರೆ ನನ್ನ ಮಕ್ಕಳಿಗೆ ನನ್ನ ತಾಯಿ ಅಂತಲೇ ಗೊತ್ತಿಲ್ಲ.
ಅದ್ರ ಸಲುವಾಗಿ ಇವಾಗ ಫೈಟಿಂಗ್ ಮಾಡ್ತಾ ಇದ್ದೀನಿ, ಕಾನೂನು ಮುಖಾಂತರ ಹೋರಾಡ್ತಾ ಇದ್ದೀನಿ.
ಆ ತಾಯಿ ನನ್ನ ಮಕ್ಕಳನ್ನ ದೂರ ಮಾಡಿದ್ರಲ್ಲ, ಆ ತಾಯಿ ಮತ್ತು ಮಕ್ಕಳು ಹತ್ತಿರ ಆಗ್ಬೇಕನ್ನೋದು ಒಂದು ತುಂಬ ಆಸೆ ಇದೆ.
ಅದು ಎಷ್ಟರ ಮಟ್ಟಿಗೆ ಆಗುತ್ತೋ ಗೊತ್ತಿಲ್ಲ ಸರ್, ನೋಡೋಣ. ಫೈಟಿಂಗ್ ಅಂತೂ ಮಾಡ್ತಾ ಇರ್ತೀನಿ ಇರೋವರೆಗೂ.
ಅದ್ರ ಸಲುವಾಗಿ ಇವಾಗ ಫೈಟಿಂಗ್ ಮಾಡ್ತಾ ಇದ್ದೀನಿ, ಕಾನೂನು ಮುಖಾಂತರ ಹೋರಾಡ್ತಾ ಇದ್ದೀನಿ. ಅದು ಎಷ್ಟರ ಮಟ್ಟಿಗೆ ಆಗುತ್ತೋ ಗೊತ್ತಿಲ್ಲ ಸರ್, ನೋಡೋಣ ಅಂತ ಫೈಟಿಂಗ್ ಅಂತೂ ಮಾಡ್ತಾ ಇರ್ತೀನಿ ಇರೋವರೆಗೂ.